ನಮಸ್ಕಾರ ಸ್ನೇಹಿತರೆ, ಇಂದು 8ನೇ ತರಗತಿಯ ಪಾಠ 2 ಮಿರ್ಚ್ ಮಸಾಲ ನೋಡೋಣ. ಮೊದಲೇ ಪಾಠದ ಆಶಯ ನೋಡೋಣ. कभी कभी आदमी अपने विचारों को दूसरों के साथ बांटना चाहता है, लेकिन उसे ध्यान रहे कि राज की बात बताने से पहले सावधानी बरते। ಈ ಪಾಠ ಒಂದು ಜಾನಪದ ಕಥೆ. ಇದು ರಹಸ್ಯದ ಬಗ್ಗೆ ಬೆಳಕು ಚೆಲ್ಲಿದೆ. ಕೆಲವೊಮ್ಮೆ ಮನುಷ್ಯನು ತನ್ನ ವಿಚಾರಗಳನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಲು ಇಚ್ಛಿಸುತ್ತಾನೆ. ಆದರೆ ಒಂದು ಮಾತನ್ನು ತನ್ನ ಗಮನದಲ್ಲಿಟ್ಟುಕೊಳ್ಳಬೇಕು. ತನ್ನ ಮನಸ್ಸಿನೊಳಗಿರುವ ಸಂಗತಿಯನ್ನು ತಿಳಿಸುವುದಕ್ಕಿಂತ ಮುಂಚೆ ಅವನು ಎಚ್ಚರಿಕೆ ವಹಿಸಬೇಕು. ಬಹಳಷ್ಟು ಸರಿ ನಮ್ಮ ಆಲೋಚನೆಗಳು ನಮಗೆ ಬಹಳ ಮುಖ್ಯವಾಗಿರುತ್ತದೆ, ವಿಶೇಷವಾಗಿರುತ್ತದೆ. ಎಲ್ಲರೊಂದಿಗೆ ಹಂಚಿಕೊಳ್ಳುವುದು ಸರಿಯಲ್ಲ. ಆದ್ದರಿಂದ ನಮ್ಮ ವಿಚಾರಗಳನ್ನು ಯಾರಿಗಾದರೂ ಹೇಳೋದಕ್ಕಿಂತ ಮುಂಚೆ ಅದನ್ನು ಸರಿಯಾಗಿ ವಿಚಾರಿಸಬೇಕು, ಸರಿಯಾಗಿ ಯೋಚಿಸುವುದು ಬಹಳ ಮುಖ್ಯ. एक दिन शाम को भोलू आंगन में बैठकर दूध पी रहा था। उसे खांसी आई, दूध का लोटा लुढ़क गया तथा थोड़ा सा दूध मुंह से निकलकर जमीन पर फैल गया। फैले दूध में उसको दो पंख दिखाई दिए। वह घबरा गया। अपनी पत्नी हीरा को बुलाकर कहा, देखो, तुम किसी से नहीं कहोगी तो तुमसे एक बात बताऊं। कसम से किसी से नहीं कहूंगी, पत्नी बोली। भोलू ने दूध में पंख की बात बता दी। ಒಂದು ದಿನ ಸಂಜೆ ಭೋಲು ಅಂಗಳದಲ್ಲಿ ಕುಳಿತುಕೊಂಡು ಹಾಲು ಕುಡಿಯುತ್ತಿದ್ದನು. ಆಕಸ್ಮಿಕವಾಗಿ ಕೆಮ್ಮು ಬಂತು. ಹಾಲಿನ ಪಾತ್ರೆಯು ಅಲುಗಾಡಿತ್ತು ಮತ್ತು ಸ್ವಲ್ಪ ಹಾಲು ಬಾಯಿಯಿಂದ ನೆಲಕ್ಕೆ ಚೆಲ್ಲಿತ್ತು. ನೆಲದ ಮೇಲೆ ಹರಡಿದ ಹಾಲಿನಲ್ಲಿ ಅವನಿಗೆ ಎರಡು ರೆಕ್ಕೆಗಳು ಕಾಣಿಸಿದ್ದವು. ಇದರಿಂದ ಭೋಲು ಹೆದರಿದನು. ತನ್ನ ಪತ್ನಿ ಹೀರಾಳನ್ನು ಕರೆದು ಅವಳು ಯಾರಿಗೂ ಹೇಳುವುದಿಲ್ಲವಾದರೆ ಅವಳಿಗೆ ಒಂದು ಸಂಗತಿಯ ಮಾತನ್ನು ತಿಳಿಸುವೆನೆಂದು ಹೇಳಿದನು. ಅವಳು ಯಾರಿಗೆ ಹೇಳುವುದಿಲ್ಲ ಎಂದು ಹೀರಾ ತನ್ನ ಪತಿಗೆ ಭರವಸೆ ನೀಡಿದಳು. ಭೋಲು ಅವಳಿಗೆ ಆಣೆ ಹಾಕಿ ತಾನು ಹಾಲಿನಲ್ಲಿ ಕಂಡಿರುವ ರೆಕ್ಕೆಗಳ ವಿಷಯವನ್ನು ಅವಳಿಗೆ ತಿಳಿಸಿದನು. हीरा इस बात को पचा ना पाई। उसका पेट फूलने लगा। अपनी पड़ोसन चंपा से कहा, एक राज की बात है, जानती हो आज क्या हुआ? उनके मुंह से कबूतर के पंख निकले, बहुत सारे। मुझे चिंता हो रही है, पर किसी से मत कहना। चंपा बोली, तुम भी किसी से मत कहना, लोग बात का बतंगड़ बना देंगे। ಹೀರಾ ಈ ಸಂಗತಿಯನ್ನು ಗುಟ್ಟಾಗಿಡುವುದು ಅಸಾಧ್ಯವಾಯಿತು. ಈ ವಿಷಯವನ್ನು ಬೇರೆಯೊಡನೆ ಹಂಚಿಕೊಳ್ಳುವ ಹಂಬಲವಾಯಿತು. ಅವಳು ತನ್ನ ನೆರೆಮನೆಯ ಚಂಪಾಳಿಗೆ ಹೇಳಿದಳು, ಒಂದು ರಹಸ್ಯದ ಮಾತು ಇದೆ. ತನ್ನ ಗಂಡನ ಬಾಯಿಯಿಂದ ಪಾರಿವಾಳದ ಅನೇಕ ರೆಕ್ಕೆಗಳು ಹೊರಬಂದಿವೆ ಎಂದು ಹೇಳಿದಳು.
ಈ ಸಂಗತಿಯನ್ನು ಗುಪ್ತವಾಗಿ ಇಟ್ಟುಕೊಳ್ಳುವಂತೆ ಹೇಳಿದಳು. ಆಕೆ ಕೂಡ ಹಾಗೆ ಹೇಳಿದಳು, ಈ ಸಂಗತಿಯನ್ನು ಯಾರಲ್ಲೂ ಹೇಳಬೇಡ, ಯಾಕೆಂದರೆ ಜನರು ಸಣ್ಣ ಪುಟ್ಟ ಸಂಗತಿಗಳನ್ನು ಈ ಸಂಗತಿಯನ್ನು ಯಾರಲ್ಲೂ ಹೇಳಬೇಡ, ಯಾಕೆಂದರೆ ಜನರು ಸಣ್ಣ ಪುಟ್ಟ ಸಂಗತಿಗಳನ್ನು ದೊಡ್ಡದು ಮಾಡಿ ಹೇಳುವರು ಎಂದು ಎಚ್ಚರಿಸಿದಳು. चंपा से रहा न गया। उसे लगा कि अगर यह बात किसी से नहीं कही तो उसका पेट फट जाएगा। अपनी सहेली चमेली को देखते ही उसने सारी बात उगल दी। कहने से पहले चमेली से वादा करवा लिया। चंपा बोली, देखो तो भोलू जी को आज खांसी आई, उसके मुंह से एक पूरा कबूतर निकला। चमेली को विश्वास नहीं हुआ, पूरा कबूतर? कबूतर तो इतना बड़ा पक्षी है, खाया कैसे होगा? ಚಂಪಾ ಅವಳಿಗೂ ಸಹ ಈ ವಿಷಯವನ್ನು ಗುಟ್ಟಾಗಿಡುವುದು ಸಾಧ್ಯವಾಗಲಿಲ್ಲ. ಒಂದೊಮ್ಮೆ ಈ ಸಂಗತಿಯನ್ನು ಯಾರಲ್ಲೂ ಹೇಳದಿದ್ದರೆ ಅವಳ ಹೊಟ್ಟೆ ಬಿರಿಯುವ ಸಂಭವವಿದೆ ಎಂದು ಅವಳಿಗೆ ಅನಿಸಿತು. ಅವಳು ತನ್ನ ಗೆಳತಿ ಚಮೇಲಿಯನ್ನು ಕಂಡ ತಕ್ಷಣ ಹೇಳಿದಳು. ಈ ಮಾತನ್ನು ಹೇಳೋದಕ್ಕಿಂತ ಮುಂಚೆ ಅವಳು ಚಮೇಲಿಗೆ ಭರವಸೆ ನೀಡುತ್ತಾಳೆ. ಚಂಪಾ ಹೇಳಿದಳು, ಭೋಲುಜಿಗೆ ಇಂದು ಕೆಮ್ಮು ಬಂತು ಮತ್ತು ಅವರ ಬಾಯಿಯಿಂದ ಇಡೀ ಒಂದು ಪಾರಿವಾಳ ಹೊರಬಂದಿತ್ತು ಎಂದು ಹೇಳಿದಳು. ಆದರೆ ಚಮೇಲಿಗೆ ವಿಶ್ವಾಸವಾಗಲಿಲ್ಲ. ಇಡೀ ಪಾರಿವಾಳ? ಪಾರಿವಾಳ ಅಷ್ಟೊಂದು ದೊಡ್ಡ ಹಕ್ಕಿ, ಅವನು ಹೇಗೆ ತಿಂದಿದ್ದನು? ಅವಳಿಗೆ ಸ್ವಲ್ಪ ಸಂಶಯ ಬಂತು. ಅವಳಿಗೆ ಈ ಸಂಗತಿಯನ್ನು ಅರ್ಥವಾಗಲಿಲ್ಲ. कुछ ही देर बाद पड़ोसन ने सुना कि भोलू के मुंह से झुंड के झुंड कबूतर, कौवे, गौरवे, मुर्गे आदि निकल रहे हैं। गांव में यहाँ तक खबर फैल गई कि कई आकार तथा रंग के पक्षी, विदेशों के पक्षी भी भोलू के मुंह से निकल रहे हैं और इन पक्षियों से आकाश भर गया है, राय का पहाड़ बन गया। ಸ್ವಲ್ಪ ಸಮಯದ ಬಳಿಕ ಭೋಲುವಿನ ಬಾಯಿಯಿಂದ ಅನೇಕ ರೀತಿಯ ಪಾರಿವಾಳ, ಕಾಗೆ, ಗುಬ್ಬಚ್ಚಿ, ಕೋಳಿ ಇತ್ಯಾದಿಗಳು ಹೊರಬಂದಿವೆ ಎಂದು ಚಮೇಲಿಯ ನೆರೆಮನೆಯ ಒಬ್ಬ ಮಹಿಳೆ ಹೇಳಿದಳು. ಈ ಸುದ್ದಿ ಹಳ್ಳಿಯಲ್ಲಿಯೂ ಹರಡಿತ್ತು. ಅನೇಕ ರೀತಿಯ ಬಣ್ಣ ಬಣ್ಣದ ಪಕ್ಷಿಗಳು ಮತ್ತು ಹೊರದೇಶದ ಪಕ್ಷಿಗಳು ಸಹ ಭೋಲುವಿನ ಬಾಯಿಯಿಂದ ಹೊರಬಂದಿವೆ ಮತ್ತು ಆ ಪಕ್ಷಿಗಳಿಂದ ಆಕಾಶವು ತುಂಬಿತ್ತು ಎಂದು ಹೇಳಿದಳು. ये चमत्कार देखने के लिए दूर दूर से लोग आने लगे। बेचारा भोलू भयभीत होकर एक पेड़ पर छिप गया। थोड़ी देर बाद लोगों ने उसे ढूंढ निकाला। उसकी घबराहट देखकर लोगों को समझ में आया कि किसी भी रहस्य को बताने से पहले 10 बार सोचना चाहिए। ಈ ಚಮತ್ಕಾರವನ್ನು ನೋಡಲು ಜನರು ದೂರ ದೂರ ಊರುಗಳಿಂದ ಬರತೊಡಗಿದರು. ಭೋಲು ಹೆದರಿ ಒಂದು ಮರದ ಮೇಲೆ ಕುಳಿತುಕೊಂಡನು. ಸ್ವಲ್ಪ ಕಾಲದ ಬಳಿಕ ಜನರು ಅವನನ್ನು ಪತ್ತೆ ಹಚ್ಚಿದರು. ಆತ ಗಾಬರಿಯಲ್ಲಿರುವ ಸ್ಥಿತಿಯನ್ನು ನೋಡಿ ಯಾವುದೇ ರಹಸ್ಯವನ್ನು ವ್ಯಕ್ತಪಡಿಸುವುದಕ್ಕಿಂತ ಮುಂಚೆ 10 ಬಾರಿ ಯೋಚಿಸಬೇಕು ಎಂದು ಜನರಿಗೆ ಅರ್ಥವಾಯಿತು.